ಇದರಲ್ಲಿ maximum mass ಇದೆ, ಅಜನೀಶ್ ಅವರ ಒಳ್ಳೆ ಮ್ಯೂಸಿಕ್ ಇದೆ, ಸೆಟ್ಗಳು ಕೂಡ ಚೆನ್ನಾಗಿದೆ, ಎಲ್ಲ ಕ್ಯಾರೆಕ್ಟರ್ಸ್ ಮಧ್ಯೆ ಇದ್ದಂಥ ಕಾಂಟ್ರಾಸ್ಟ್ ಇಂಟ್ರೆಸ್ಟಿಂಗ್ ಆಗಿದೆ. ಈಗಾಗಲೇ ಟೈಟಲ್ ನೋಡಿ ಗೊತ್ತಿರುತ್ತೆ max maximum mass ಇದ್ದಂಥ ಮೂವಿ. ಇದ್ರ ಬಗ್ಗೆ ಹೇಗನ್ಸುತ್ತೆ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ ಕಂಟೆಂಟ್ max ಡಿಸೆಂಬರ್ ಇಪ್ಪತ್ತೈದಕ್ಕೆ ಇದು ರಿಲೀಸ್ ಆಯಿತು. ಥಿಯೇಟರ್ ಕೂಡ ಚೆನ್ನಾಗಿ ಓಡಿ ಒಳ್ಳೆ ಕಲೆಕ್ಷನ್ ಕೂಡ ಮಾಡ್ತು. ಆಕ್ಷನ್ ಥ್ರಿಲ್ಲರ್ ಜಾನರ್ಗೆ ಬರೋ ಈ ಸಿನಿಮಾ ಥಿಯೇಟರ್ ಅಲ್ಲಿ ಕೂಡ ನೋಡಾಯ್ತು. ಹೀಗೆ ಒಂದಷ್ಟು ನೋಡಿದ್ರು ಕೂಡ ಅದ್ರ ಬಗ್ಗೆ ರಿವ್ಯೂ ಹಾಕಕ್ಕೆ ಆಗಿರ್ಲಿಲ್ಲ. ಇನ್ನ ರಿವ್ಯೂ ಕಡೆ ಬರೋದಾದ್ರೆ, inspector Mahakshay Arjun Mahakshay alias Max ಎರಡು ತಿಂಗಳು ಸಸ್ಪೆಂಡ್ ಆದ್ಮೇಲೆ ಮತ್ತೆ ಜಾಯಿನ್ ಆಗೋದಕ್ಕೆ ಹೇಳಿರ್ತಾರೆ. ಡ್ಯೂಟಿಗೆ ಜಾಯಿನ್ ಆಗೋದು ಬೆಳಗ್ಗೆ ಅಂತಾದ್ರೆ ಅದರ ಹಿಂದಿನ ದಿನ ರಾತ್ರಿನೇ ಒಂದು ಘಟನೆ ನಡೆಯುತ್ತೆ. ಅದನ್ನ ಸ್ವಲ್ಪ ಕನ್ಫ್ಯೂಸ್ ಮಾಡೋ ತರ ಇಟ್ಟಿದ್ದಾರೆ ಸ್ಕ್ರೀನ್ ಪ್ಲೇನ. ಹಾಗೆ ಅಲ್ಲಿನ ಕ್ಯಾರೆಕ್ಟರ್ ಕೂಡ ಹಾಗೆ ಬಿಹೇವ್ ಮಾಡುತ್ತೆ, ನಮಗೆ ಕನ್ಫ್ಯೂಸ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಮಿನಿಸ್ಟರ್ ಕಡೆಯವರು ಕೊಲೆ ಆಗಿರ್ತಾರೆ. ಅವ್ರ ಕೊಲೆ ಯಾರು ಮಾಡಿದ್ದು? ಆ ಇಬ್ರು ಹುಡುಗರು ಅವ್ರಿಗವರೇ ಕೊಲೆ ಮಾಡ್ಕೊಂಡ್ರ ಅಥವಾ ಅವ್ರನ್ನ max ಸಾಯಿಸದ್ನ ಅಂತಾನೆ ಕತೆ ತಗೊಂಡೋಗ್ತಾರೆ. ಇನ್ಫ್ಯಾಕ್ಟ್ ಮ್ಯಾಕ್ಸ್ಗೂ ಕೂಡ ಗೊತ್ತಿರೋದಿಲ್ಲ ಯಾರು ಹೇಗೆ ಸಾಯಿಸಿದ್ರು ಅಂತ. ಅದು ಕೂಡ ಸ್ಕ್ರೀನ್ ಪ್ಲೇ ಒಂದು ಭಾಗ. ಅವನು ಗೊತ್ತಿದ್ರು ಕೂಡ ಅವನು ಹಾಗೇ ಪ್ಲೇ ಮಾಡ್ಕೊಂಡು ಹೋಗ್ತಾನೆ. ಕೊನೆಗೆ ಅದು ರಿವೀಲ್ ಆಗುತ್ತೆ. ರಿವೀಲ್ ಆದಾಗ ನನಗೆ ಗೊತ್ತಿತ್ತು ಅಂತ ಹೇಳ್ತಾನೆ max. ಅಜನೀಶ್ ಅವರ ಮ್ಯೂಸಿಕ್ ಇಲ್ಲಿ ಔಟ್ ಪರ್ಫಾರ್ಮ್ ಮಾಡಿದೆ. ಸಿನಿಮಾ ಪೂರ್ತಿ ನೋಡಕ್ ಸಿಗೋದು ಮೂರೇ ಲೊಕೇಶನ್ ಮೇಜರ್ ಆಗಿ. ಅದನ್ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಸಿನಿಮಾದವರು. ಜೊತೆಗೆ ಚೆನ್ನಾಗಿ ತೋರಿಸಿದ್ದಾರೆ. ಸ್ಪೆಷಲ್ ಆಗಿ ಬೆಂಕಿ ಹತ್ಕೊಂಡಾಗ ಬೆಂಕಿ ಬರೋ ಸೀನ್ಗಳು, ಬೆಂಕಿ ಕಿಡಿ ಇರೋ ಸೀನ್ಗಳು ಇವೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ. ಹೀರೋಯಿನ್ ಬಂದು ಡಿಸ್ಟ್ರಾಕ್ಟ್ ಮಾಡೋದು, ಸಾಂಗ್ಸ್ ಬಂದು ಡಿಸ್ಟ್ರಾಕ್ಟ್ ಮಾಡೋದು, ಇದ್ಯಾವುದು ಆಗೋದಿಲ್ಲ ಈ ಸಿನಿಮಾದಲ್ಲಿ. ಟು the point cinema ಇದ್ದಿದ್ರಿಂದ ಒಂದು ಸಕ್ಸಸ್ನ ಕಾಣ್ತು ಈ ಸಿನಿಮಾ. ಜೊತೆಗೆ ಕಿಚ್ಚ ಸುದೀಪ್ ಅವರು ತುಂಬಾ ವರ್ಷ ಆದ್ಮೇಲೆ, ಒಂದೆರಡು ವರ್ಷ ಆದ್ಮೇಲೆ ಕಾಣಿಸ್ಕೊಳ್ತಿದ್ರಿಂದ ಒಂದು ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗಿತ್ತು. ಅದು ರೀಚ್ ಆಗಿದೆ ಈ ಸಿನಿಮಾ ಮೂಲಕ. ಕೆಲವೊಂದ್ ಕಡೆ max ಅಂಡರ್ ಪ್ಲೇ ಮಾಡಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂಡ್ ಅದೇ ಥ್ರಿಲ್ಲಿಂಗ್ ಮೂಮೆಂಟ್ಸ್ ನ ಕ್ರಿಯೇಟ್ ಮಾಡ್ತಾ ಇದ್ದಿದ್ದು. ವಿಜಯ್ ಕಾರ್ತಿಕೇಯನ್ ಅವರು ಹೊಸ ಡೈರೆಕ್ಟರ್ ಆದ್ರೂ ಕೂಡ ಔಟ್ಪುಟ್ ಚೆನ್ನಾಗೇ ಇತ್ತು. ಕಲೈಪುಲಿ ಹಾಗೆ ಕಿಚ್ಚ ಸುದೀಪ್ ಅವರು ಪ್ರೊಡ್ಯೂಸ್ ಮಾಡಿದಂತ ಸಿನಿಮಾ ಓ ಟಿ ಟಿಗಿಂತ ಮುಂಚೆ ಟಿವಿಲಿ ಬರ್ತಾ ಇದೆ.
Maximum mass entertainer.
ಎದುರಾಳಿಗಳು ಯುದ್ಧ ಶುರು ಮಾಡ್ತಾರಂತ ಕಾಯ್ದೆ ನಾವು ಯುದ್ಧಕ್ಕೆ ನುಗ್ಗಬೇಕು. ಬರ್ತಾ ಇದ್ದೀನಿ.
Max ಶನಿವಾರ ರಾತ್ರಿ ಏಳು ಮೂವತ್ತಕ್ಕೆ.
ಇದು zee Kannada ದವರು ಮಾಡಿದಂಥ ಒಂದು ಸ್ಟ್ರಾಟಜಿಕ್ ಮೂವ್. ಕಮ್ಮಿ ದುಡ್ಡಂತೂ ಅಲ್ಲ, ತುಂಬಾ ದುಡ್ಡು ಕೊಟ್ಟೆ ಅವರು ಪರ್ಚೇಸ್ ಮಾಡಿದ್ದಾರೆ ಮ್ಯಾಕ್ಸ್ನ. ಅದರಿಂದನೇ ಅವರು ಓ ಟಿ ಟಿಗಿಂತ ಮುಂಚೆ ಟಿವಿಲಿ ಹಾಕಿ ಟಿವಿಗೆ ಮತ್ತೆ ವಾಪಸ್ ಕರ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದಾರೆ. ಆಮೇಲೆ ಅದು zee five ನಲ್ಲಿ ಬರ್ಬೋದು. ಇದರಲ್ಲಿ ಏನಾದ್ರು ಚೇಂಜಸ್ ಇತ್ತು ಅಂದ್ರೆ ಡಿಸ್ಕ್ರಿಪ್ಷನ್ ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ತೀನಿ. ಮೋಸ್ಟ್ ಆಫ್ the scenes ಅಲ್ಲಿ ಕಿಚ್ಚ ಸುದೀಪ್ ಅವರು ತಮ್ಮ ಆಕ್ಟಿಂಗ್ ಇಂದಾನೆ ಕೆಲವೊಂದು ಸೀನ್ಸ್ ನ ಎತ್ತಿ ಹಿಡಿದಿದ್ದಾರೆ. ಅಂದ್ರೆ ಅವರಿಂದಾನೇ ಸ್ವಲ್ಪ ಔಟ್ ಪರ್ಫಾರ್ಮ್ ಆಗೋದು. ಇನ್ನು ಮಿಕ್ಕಿದಂತ ಆಕ್ಟರ್ಸ್ ಗಳು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಕೆಲವರು ತುಂಬಾ ಅಂಡರ್ ಪ್ಲೇ ಮಾಡಿದ್ರು ಅಂತ ಅನ್ನಿಸ್ತು, ಇನ್ ಕೆಲವರು ತುಂಬಾ ಓವರ್ ಪ್ಲೇ ಮಾಡಿದ್ರು ಅಂತ ಅನ್ನಿಸ್ತು. ಮೇ ಬಿ ಆ ಕಾಂಟ್ರಾಸ್ಟ್ ಬೇಕು ಅಂತಾನೆ ಇಟ್ಟಿದ್ರು ಅನ್ಸುತ್ತೆ ಡೈರೆಕ್ಟರ್ ಅವರು. ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಸ್ಟೇಟ್ಸ್ ಇಂದ ಆಕ್ಟರ್ಸ್ಗಳು ಇದ್ರೂ ಕೂಡ ಅದೇನು ಪಾಸಿಟಿವ್ ಔಟ್ಕಮ್ ಅಷ್ಟೊಂದು ಸಿಗ್ಲಿಲ್ಲ ಅಂತ ಅನ್ಸುತ್ತೆ. ಆದರೆ ಇನ್ನೊಂದು ಅಪ್ರಿಷಿಯೇಟ್ ಮಾಡಲೇಬೇಕು, ಟೀಸರ್ ಬಿಟ್ಟಾಗ Kannada ದ ಉಚ್ಚಾರಣೆ ಬಗ್ಗೆ ಕಮೆಂಟ್ ಮಾಡಿದ್ವಿ, ಪ್ರತಿಯೊಬ್ಬರು ಕೂಡ ಮಾಡಿದ್ರು. ಅದನ್ನು ಸರಿಪಡಿಸ್ಕೊಂಡು ಮೂವಿಲಿ ಚೆನ್ನಾಗಿ ಡಬ್ಬಿಂಗ್ ಮಾಡಿಸಿದ್ದಾರೆ. ನೈಂಟಿ ಪರ್ಸೆಂಟ್ ಆ ಟೀಸರ್ಗಿಂತ Better ಇತ್ತು ಮೂವಿನಲ್ಲಿ. ಥಿಯೇಟರ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಟಿವಿನಲ್ಲೂ ಕೂಡ ನೋಡಬೇಕಾದ್ರೆ ಅದೇ ರೀತಿ ಅನ್ಸುತ್ತಾ ನೋಡಬೇಕು. ಯಾಕೆಂದರೆ ಮಧ್ಯ ಮಧ್ಯ ಬ್ರೇಕ್ ಹಾಕಿ ಆ ಒಂದು ಮೂಮೆಂಟಮ್ನ ಕಟ್ ಮಾಡ್ತಾರೆ. ನೋಡೋಣ, ನೀವೇನಾದರೂ max ನೋಡಿದರೆ ನಿಮ್ಗೆ ಹೇಗನ್ಸುತ್ತು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಮುಂದಿನ ಪ್ರಾಜೆಕ್ಟ್ಸ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ದಾರೆ ಅನ್ಸುತ್ತೆ ಕಿಚ್ಚ ಸುದೀಪ್ ಅವರು. ಸದ್ಯಕ್ಕೆ ಸಿ ಸಿ ಎಲ್ ನಲ್ಲಿ ಬ್ಯುಸಿ ಇದ್ದಾರೆ. ಕರ್ನಾಟಕ ಬುಲ್ಡೋಸರ್ಸ್ ನಮ್ಮ Kannada ದ ಟೀಮ್ ವಿನ್ ಆಗ್ಲಿ, ನೋಡೋಣ ಈ ಸಲ ಕಪ್ ಯಾರಿಗೆ ಸಿಗುತ್ತೆ ಅಂತ. ಹಾಗಾದ್ರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.